ಹಲೋ ಮಕ್ಕಳೇ, ಇಲ್ಲಿ ನೋಡಿ, ನಾನಿವತ್ತು ಇಲ್ಲಿ ಆರ್ಟಿಕಲನ್ನು ಬರೆದಿದ್ದೀನಿ. ನಾವಿವತ್ತು ಆರ್ಟಿಕಲನ್ನು ಯಾವಾಗ ಯೂಸ್ ಮಾಡೋದು ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಏನು ಮಾಡಿ, ನಾನು ಎ ಮತ್ತು ಆ್ಯನ್ ಅನ್ನುವಂತಹ ಎರಡು ಆರ್ಟಿಕಲನ್ಗಳನ್ನು ಬರೆದಿದ್ದೀನಿ. ಈ ಆರ್ಟಿಕಲನ್ನು ನಾವು ಯಾವ ಶಬ್ದದ ಹಿಂದೆ ನಾವು ಎ ಮತ್ತು ಆ್ಯನನ್ನು ಯೂಸ್ ಮಾಡ್ಬೇ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಇಂಗ್ಲೀಷಲ್ಲಿ ಓವೆಲ್ಸ್ ಐದಿದಾವಲ್ಲ, ಆ ಓವೆಲ್ಸ್ ಬಂದಾಗ ಎ ಯೂಸ್ ಮಾಡಬೇಕು ಅಥವಾ ಆ್ಯನ್ ಯೂಸ್ ಮಾಡಬೇಕು, ಕಾನ್ಸೋನೆಂಟ್ ಇದ್ದಲ್ಲಿ ಆ್ಯನ್ ಯೂಸ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿರಲ್ಲ. ಇಲ್ಲಿ ಕೆಲವೊಂದಿಷ್ಟು ಶಬ್ದಗಳನ್ನು ಬರೆದಿದ್ದೀನಿ ನಾನು. ಈ ಶಬ್ದಗಳನ್ನು ಎಲ್ಲಿ ಎ ಹಚ್ಚಬೇಕು, ಆ್ಯನ್ ಹಚ್ಬೇಕು ಅನ್ನೋದನ್ನು ಬಂದ್ ಮಾಡ್ಬೇಕು ನೀವು. ಗಂಗಾ ಬಾ.
A pen, a box, an ink, a tap, an ox, a doctor, an eagle, a rat, an ant, a, an umbrella, a bed, an apple.
Very good. Claps ಹಾಕ್ರಲ್ರಿ ಅವಳಿಗೆ.